ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಕೆಲವು ಇಂಪಾರ್ಟೆಂಟ್ ಸುದ್ದಿಗಳನ್ನು ತಿಳ್ಕೊಳ್ಳೋಣ. ಜೊತೆಗೆ ನಮ್ಮ ಎನ್ ಎಸ್ ಸಿ ಅಥವಾ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಇನ್ವೆಸ್ಟರ್ಸ್ಗೆ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ. ಸೊ ಅದ್ರ ಬಗ್ಗೆ ಕೂಡ ಕೆಲವು ವಿಚಾರಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸೊ ಬನ್ನಿ ನೋಡೋಣ, ಒಂದೊಂದಾಗಿ ಆ ನ್ಯೂಸ್ಗಳನ್ನು ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ನಾವು ಎನ್ ಎಸ್ ಸಿ ಕೊಟ್ಟಿರುವಂತ ಎಚ್ಚರಿಕೆಯನ್ನ ನೋಡ್ಕೊಂಡೆ ಮುಂದುವರಿಯೋಣ. ಗೆಳೆಯರೆ ನೋಡಬಹುದು, N S C cautions investors against entity offering guaranteed returns. ಇಲ್ಲಿ ಒಂದು ಫರ್ಮ್ಗೆ ಸಂಬಂಧಪಟ್ಟಂತೆ ಅಥವಾ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂತ ನ್ಯೂಸ್ ಆಗಿರ್ಬೋದು ಇದು. ಆದ್ರೆ ಇದನ್ನ ನಾವು ಬ್ರಾಡ್ ಮೈಂಡ್ ಅಲ್ಲಿ ನೋಡ್ಬೇಕಾಗತ್ತೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ತುಂಬಾ ಜನ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಲಾಸ್ ಮಾಡ್ಕೊಳ್ತಿರೋದು, ಜೊತೆಗೆ ಫ್ರಾಡ್ ಗಳಿಗೆ ಬಲಿ ಆಗ್ತಿರೋದು ಇದೇ ಕಾರಣಕ್ಕೆ. ಗ್ಯಾರಂಟಿಡ್ ರಿಟರ್ನ್ಸ್ ಒಂದು ಸ್ಟಾಂಪ್ ಹಾಕೊಂಡ್ಬಿಟ್ಟಿರ್ತಾರೆ ಅವರೇ. ನಮ್ಮ ಸರ್ವಿಸಸ್ ಅನ್ನ ತಗೊಂಡ್ರೆ ಅಥವಾ ನಮ್ಮ ಜೊತೆ ನೀವು ಸೇರಿದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ಲಾಭ ಆಗುತ್ತೆ, ಆ ರೀತಿಯ ಸ್ಟಾಕ್ ಗಳನ್ನ ಹೇಳ್ತೀವಿ, ಆ ರೀತಿಯ ಟ್ರೇಡ್ ಗಳನ್ನ ಹೇಳ್ತೀವಿ. ಈ ರೀತಿ ಸಾಕಷ್ಟು ಜನ ಇದಕ್ಕೆ ಕೋಟಿ ಕೋಟಿ ಲಾಸ್ ಮಾಡ್ಕೊಂಡಿದ್ದಾರೆ. ನಾನು ಇತ್ತೀಚೆಗೆ ಒಂದು ವಿಡಿಯೋನು ಕೂಡ ಕವರ್ ಮಾಡಿದ್ದೆ ವಾಟ್ಸ್ಆಪ್ ಸ್ಕ್ಯಾಮ್ ಬಗ್ಗೆ. ಅದು ಕೂಡ ಇದೇ ರೀತಿ ಎಲ್ಲಾನು ಕೂಡ ಗ್ಯಾರಂಟಿಡ್ ರಿಟರ್ನ್ಸ್. ಒಂದು ವಿಷಯ ತಿಳ್ಕೊಳ್ಳಿ, ಯಾರಾದ್ರೂ ನಿಮ್ಗೆ ಆಫರ್ ಮಾಡ್ತಿದ್ದಾರೆ ಗ್ಯಾರಂಟಿಡ್ ರಿಟರ್ನ್ಸ್ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಲಾಭ ಆಗುತ್ತೆ ಅಂತ ಹೇಳ್ತಿದ್ದಾರೆ ಅಂತಂದ್ರೆ ಅಂತವರಿಂದ ದೂರ ಇರಿ. ಇದೇ ಬೆಸ್ಟ್ ವೇ ಫ್ರಾಡ್ ಗಳಿಂದ ತಪ್ಪಿಸ್ಕೊಳ್ಳಕ್ಕೆ ನಮಗೆ ಇರೋದು, ಜೊತೆಗೆ ಲಾಸ್ ನಿಂದ ತಪ್ಪಿಸ್ಕೊಳ್ಳಕ್ಕೆ. ಯಾಕೆಂತಂದ್ರೆ ಮಾರ್ಕೆಟ್ ಅಲ್ಲಿ ಗ್ಯಾರಂಟಿಡ್ ರಿಟರ್ನ್ಸ್ ಯಾರಿಂದನೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಇದು ಪಕ್ಕ ಅರ್ಥ ಮಾಡ್ಕೊಂಡ್ಬಿಡಿ. ನಾವು ಹತ್ತು ಸ್ಟಾಕ್ ಗಳನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ, ತುಂಬಾ ಡೀಪ್ ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿದ್ರು ಕೂಡ ಹತ್ತರಲ್ಲಿ ಐದ್ ನಮ್ಗೆ ಲಾಸೆ ಮಾಡಬಹುದು, ಅಥವಾ ಕೆಲವು ಸಲ ಅಂತೂ ಆರು ಏಳು ಲಾಸೆ ಮಾಡಬಹುದು, ಇನ್ನು ಎರಡು ಮೂರು ಒಳ್ಳೆ ಲಾಭವನ್ನು ಕೊಡ್ಬೋದು. ಆದ್ರೆ ಸಿಚುಯೇಷನ್ ಹೇಗಿರುತ್ತೆ ಅಂತಂದ್ರೆ, ಆ ಐದಾರು ಷೇರುಗಳು ಲಾಸ್ ಮಾಡಿರ್ತಾವಲ್ಲ, ಅದರ ಲಾಸ್ ಅನ್ನು ಕೂಡ ಮೂರ್ನಾಲ್ಕು ಷೇರುಗಳು ಯಾವ ಓಡಿರ್ತವೆ ಅವುಗಳು ನಮ್ಗೆ ಕೊಟ್ಬಿಟ್ಟಿರ್ತವೆ. ಓವರ್ ಆಲ್ ನಾವು ಹತ್ತು ಲಕ್ಷ ಇನ್ವೆಸ್ಟ್ ಮಾಡಿದೀವಿ ಅಂತ ಇಟ್ಕೊಳ್ಳಿ, ಹತ್ತು ಷೇರುಗಳಲ್ಲಿ ಒಂದೊಂದ್ ಲಕ್ಷ ಒಂದೊಂದ್ ಶೇರಲ್ಲಿ ಒಂದು ಆರು ಷೇರುಗಳು ಲಾಸ್ ಮಾಡಿದಾವೆ ಅಂತ ಇಟ್ಕೊಳ್ಳಿ, ಐದ್ ಲಕ್ಷ ಅಥವಾ ಆರು ಲಕ್ಷ ಎರಡ್ ಲಕ್ಷನೋ ಮೂರ್ ಲಕ್ಷಕ್ಕೋ ಬಂದಿದೆ ಅಂತ ಇಟ್ಕೊಂಡ್ರೆ, ಇನ್ನು ಉಳಿದ ನಾಲ್ಕು ಷೇರುಗಳು ಅವೇ ಹತ್ತು ಲಕ್ಷ ಲಾಭವನ್ನು ಕೊಟ್ಟಿರುವಂತ ಚಾನ್ಸಸ್ ಇರುತ್ತೆ. ಸೊ ಆ ರೀತಿ ಗೇನ್ ಸಾಕಷ್ಟು ಸಲ ಆಗುತ್ತೆ ಮಾರ್ಕೆಟ್ ಅಲ್ಲಿ. ಹಾಗಾಗಿನೇ ಪೋರ್ಟ್ಫೋಲಿಯೋ ಡೈವರ್ಸಿಫೈ ಮಾಡಬೇಕು ಅಂತ ಹೇಳೋದು, ಯಾವುದೋ ಒಂದು ಅಥವಾ ಎರಡು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋದಕ್ಕಿಂತ ಡೈವರ್ಸಿಫೈ ಮಾಡಬೇಕು ಅಂತ ಹೇಳೋದು. ಹಾಗಾಗಿ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಯಾವುದು ಗ್ಯಾರಂಟಿಡ್ ಇಲ್ಲ, ಎಲ್ಲನೂ ಕೂಡ ಎಕ್ಸ್ಪೆಕ್ಟೇಷನ್ ಮೇಲೆ ನಡೆಯುವಂತದ್ದು. ಇಲ್ಲಿ ಫಿಕ್ಸ್ಡ್ ಅಂತ ಯಾವುದು ಇರೋದಿಲ್ಲ. ಎಸ್ಪೆಷಲಿ ರಿಟರ್ನ್ಸ್ ವಿಚಾರಕ್ಕೆ ಬಂದ್ರೆ ನೀವು ಹಾಗೆ ಯಾರಾದ್ರೂ ಹೇಳ್ತಿದ್ದಾರೆ ಅಂದ್ರೆ ಅಂತವ್ರ ಕಡೆ ಹುಷಾರಾಗಿರ್ಬೇಕಾಗತ್ತೆ. ನನ್ನನ್ನು ಕೂಡ ಹಲವು ವ್ಯೂವರ್ಸ್ ಕೇಳ್ತಾ ಇರ್ತಾರೆ, ಸ್ಟಾಕ್ ಗಳ ಬಗ್ಗೆ ನ್ಯೂಸ್ ಅನ್ನ ಕವರ್ ಮಾಡಿ ಅಬ್ಸರ್ವ್ ಮಾಡಿ ಅಂತ ಹೇಳಿದಾಗ, ಅಬ್ಸರ್ವ್ ಮಾಡೋದಿರ್ಲಿ, ಸ್ಟಾಕ್ ಮೇಲೆ ಹೋಗುತ್ತಾ ಕೆಳಗಡೆ ಹೋಗುತ್ತಾ ಅಂತ ಹೇಳಿ ಅಂತ. ಅವ್ರಿಗೆ ನಾನು ಹೇಳೋದಿಷ್ಟೇ, ಖಂಡಿತ ನನಗೂ ಗೊತ್ತಿರೋದಿಲ್ಲ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಏನಾಗುತ್ತೆ ಅಂತ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ಬೈಯರ್ಸ್ ಜಾಸ್ತಿ ಬಂದ್ರ ಸ್ಟಾಕ್ ಮೇಲೆ ಹೋಗುತ್ತೆ, ಸೆಲ್ಲರ್ಸ್ ಜಾಸ್ತಿ ಬಂದ್ರ ಸ್ಟಾಕ್ ಕೆಳಗಡೆ ಹೋಗುತ್ತೆ. ಹಾಗೆ ನಾವು ಮಾರ್ಕೆಟ್ ಅಲ್ಲಿ ಬೇರೆಯವ್ರನ್ನ ನಂಬೋದಕ್ಕಿಂತ ನಮ್ಮ ಮೇಲೆ ನಾವು ನಂಬಿಕೆ ಇಟ್ಟು ಕಂಪನಿಗಳನ್ನ ಸ್ಟಡಿ ಮಾಡಿದ್ರೆ ಖಂಡಿತ ಲಾಭವನ್ನ ಮಾಡಬಹುದು. ಜೊತೆಗೆ ತುಂಬಾ ಜನರ ಆಸೆ ಏನಾಗಿರುತ್ತೆ ಅಂದ್ರೆ ಬೇಗ ಶ್ರೀಮಂತರಾಗ್ಬೇಕು, ಖಂಡಿತ ಅದು ಸಾಧ್ಯ ಇಲ್ಲ. ಜೊತೆಗೆ ಇನ್ ಕೇಸ್ ಹಂಗೇನಾದ್ರೂ ನಿಮ್ಗೆ ಲಾಭ ಆಯ್ತು ಅಂದ್ರೂ ಅದು ತುಂಬಾ ದಿನ ಉಳಿಯೋದಿಲ್ಲ.
ಸುಮಾರು ಜನ ನೀವು ಟ್ರೇಡರ್ಸ್ ಅನ್ನ ನೋಡಿ, ಎಸ್ಪೆಷಲಿ ಬಿಗಿನರ್ಸ್, ಬಂದೊಂದಷ್ಟು ದಿನ ಲಾಭವನ್ನ ಮಾಡ್ಬಿಡ್ತಾರೆ, ಅದೇ ಜೋಶಲ್ಲಿ ಓವರ್ ಟ್ರೇಡ್ ಮಾಡಿ ಇರೋದನ್ನು ಎಲ್ಲ ಕಳ್ಕೊಳ್ತಾರೆ. ಇದೇ ರೀತಿ ಆಗೋದು ಮಾರ್ಕೆಟ್ ಅಲ್ಲಿ. ಹಾಗಾಗಿ ಇನ್ ಕೇಸ್ ಯಾರಾದ್ರೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿಡ್ ರಿಟರ್ನ್ಸ್ ಕೊಡ್ತೀವಿ, ಕೊಡಿಸ್ತೀವಿ ಅಂತ ಏನಾದ್ರು ಹೇಳ್ತಿದ್ದಾರೆ ಅಂತಂದ್ರೆ ಅಂತವರಿಂದ ದೂರ ಇದ್ಬಿಡಿ. ಮಾರ್ಕೆಟ್ ಯಾವತ್ತು ಅನ್ಸರ್ಟೈನ್, ನಾವು ಅಂದ್ಕೊಂಡಂಗೆ ಮಾರ್ಕೆಟ್ ಮೂವ್ ಆಗೋದಿಲ್ಲ. ಸೊ ನಾವು ಮಾಡಬೇಕಾಗಿರೋದೇನಪ್ಪಾ ಅಂತಂದ್ರೆ ಕಂಪನಿಗಳ ಬಿಸ್ನೆಸ್ ಅನ್ನು ನೋಡ್ಬೇಕು. ಇನ್ ಕೇಸ್ ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆಯಾ, ಜೊತೆಗೆ ಆ ಕಂಪನಿಯ ಮ್ಯಾನೇಜ್ಮೆಂಟ್ಗೆ ಆ ಕಂಪನಿಯ ಬಿಸ್ನೆಸ್ ಅನ್ನ ಇದೇ ಮಟ್ಟದಲ್ಲಿ ಬೆಳೆಸುವಂತ ಕೇಪಬಿಲಿಟಿ ಇದೆಯಾ, ಇವೆರಡನ್ನ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಮಾರ್ಕೆಟ್ ಅಲ್ಲಿ ಸಕ್ಸಸ್ ಆಗ್ತೀರಿ. ಇಲ್ಲ ಇನ್ನೊಬ್ಬರ ಮಾತು ಕೇಳಿ ನೀವು ಇನ್ವೆಸ್ಟ್ ಮಾಡಿದ್ರೆ ಸ್ಟಾರ್ಟಿಂಗ್ ನೀವು ಲಾಭ ಮಾಡ್ಬೋದೇನೋ, ಬಟ್ ಅದನ್ನ ಕನ್ಸಿಸ್ಟೆಂಟ್ ಆಗಿ ಮಾಡ್ಲಿಕ್ಕೆ ಸಾಧ್ಯ ಆಗೋದು ಡೌಟ್ ಅಂತಾನೆ ಹೇಳ್ಬೋದು. ಸೊ ಯಾವಾಗ ನೀವು ಸ್ವತಃ ಕಲಿತಿರೋ ಅದು ಪರ್ಮನೆಂಟ್. ಸೊ ಹಾಗಾಗಿ ನಾನು ಯಾವಾಗ್ಲೂ ಯಾವುದೇ ವಿಷಯ ಹೇಳಿದ್ರು ನಿಮ್ಗೆ ತಿಳಿಸೋ ಅಂತ ಪ್ರಯತ್ನ ಮಾಡ್ತೀನಿ. ನಾನು ಟಿಪ್ಸ್ ಕೊಡೋ ಪ್ರಯತ್ನ ಮಾಡೋದಿಲ್ಲ, ತಿಳಿಸೋ ಅಂತ ಪ್ರಯತ್ನ ಮಾಡ್ತೀನಿ. ಯಾಕೆಂತಂದ್ರೆ ತಿಳ್ಕೊಂಡ್ರೆ ನೀವು ನಾಲ್ಕು ಜನರಿಗೆ ತಿಳಿಸಬಹುದು, ಜೊತೆಗೆ ನೀವು ಲೈಫ್ ಲಾಂಗ್ ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಆಗಿ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಗಳಿಸಬಹುದು. ಟಿಪ್ಸ್ ಇಂದ ಏನು ಸಾಧ್ಯ ಇಲ್ಲ, ಹಾಗಾಗಿ ಲರ್ನಿಂಗ್ ಇಂದ ಸಾಧ್ಯ ಇದೆ. ಸೊ ಲರ್ನಿಂಗ್ ಕಡೆ ಫೋಕಸ್ ಮಾಡಬೇಕು. ಎನ್ ಎಸ್ ಸಿ ಕೂಡ ಹೇಳ್ತಿರೋದೇ, ಗ್ಯಾರಂಟಿಡ್ ರಿಟರ್ನ್ಸ್ ಕೊಡ್ತಾರೆ ಅಂದ್ರೆ ಅಂತವ್ರ ಕಡೆ ಹುಷಾರಾಗಿರಿ, ಅವರನ್ನ ನಂಬೇಡಿ ಅಂತ. ನೆಕ್ಸ್ಟ್ ಎರಡನೇ ನ್ಯೂಸ್ಗೆ ಬರೋಣ. ಆಕ್ಚುಲಿ ಎರಡನೇ ನ್ಯೂಸ್ ನಮ್ಮ ಮಾರ್ಕೆಟ್ಗೆ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈಗಾಗಲೇ ನಮ್ಮ ಮಾರ್ಕೆಟ್ ಅಲ್ಲಿ ಇವತ್ತು ಕರಡಿಯ ಹಿಡಿತವನ್ನ ನೋಡಿದ್ವಿ. ಇಂತಹ ಸಮಯದಲ್ಲಿ ಅಮೆರಿಕದಿಂದ ಮತ್ತೊಂದು ಅಪ್ಡೇಟ್ ಇವತ್ತು ಬಂದಿದೆ, ನೋಡಬಹುದು. U S job growth misses expectations in July, unemployment rate rises to four point three percent. So unemployment rise ಆಯ್ತು ಅಂತಂದ್ರೆ ರಿಸೆಷನ್ ಕಡೆ ಮುಖ ಮಾಡ್ತಿದ್ದೀವಿ ಅಂತಾನೆ ಅರ್ಥ. ಹಾಗಂತ ರಿಸೆಷನ್ ಬಂದ್ಬಿಟ್ಟಿದೆ ಅಂತಲ್ಲ, ಆ ಕಡೆ ಮುಖ ಮಾಡಿದ್ದೀವಿ ಅಂತ ಅರ್ಥ. ಇದಕ್ಕೆ ಫೆಡರಲ್ ರಿಸರ್ವ್ ಇಮಿಡಿಯೇಟ್ಲಿ ಆಕ್ಷನ್ ತಗೊಳ್ಬೇಕಾಗುತ್ತೆ, ಆಕ್ಷನ್ ಇಳಿಬೇಕಾಗುತ್ತೆ. ಅನ್ಎಂಪ್ಲಾಯ್ಮೆಂಟ್ ಕಡಿಮೆ ಮಾಡ್ಬೇಕು ಅಂತಂದ್ರೆ ಮಾರ್ಕೆಟ್ಗೆ ಲಿಕ್ವಿಡಿಟಿ ಪ್ರೊವೈಡ್ ಮಾಡ್ಬೇಕಾಗುತ್ತೆ. ಲಿಕ್ವಿಡಿಟಿ ಯಾವ ಮೂಲಕ? ರೇಟ್ ಕಟ್ ನ ಮೂಲಕ. ಹಾಗಾಗಿ ನಾವು ಸೆಪ್ಟೆಂಬರ್ ವರೆಗೂ ವೈಟ್ ಮಾಡಲೇಬೇಕು, ಯಾಕಂದ್ರೆ ನೆಕ್ಸ್ಟ್ ಫೆಡ್ ಮೀಟಿಂಗ್ ಇರೋದು September eighteen nineteenth. But next meeting ಅಲ್ಲಿ ಆ ಚಾನ್ಸಸ್ ಇದ್ದೇ ಇರುತ್ತೆ. ಹಾಗೆ ಇಲ್ಲಿ ಎರಡು ಪಾಯಿಂಟ್ ಅನ್ನ ನೀವು ಅಬ್ಸರ್ವ್ ಮಾಡಬಹುದು. ರೇಟ್ ಕಟ್ ಮಾಡೋದ್ರಿಂದ ನಾವು ರಿಸೆಷನ್ ನ ಕಂಟ್ರೋಲ್ ಮಾಡಬಹುದು, ಬಟ್ ಕೆಲವು ಸಲ ಅದು ಇನ್ಫ್ಲೇಷನ್ಗೂ ಕೂಡ ಕಾರಣ ಆಗುತ್ತೆ. ಒಂದು ಟ್ರಿಕ್ಕಿ ಮೊಮೆಂಟ್ ಅಂತಾನೆ ಹೇಳ್ಬೋದು ಸೆಂಟ್ರಲ್ ಬ್ಯಾಂಕ್ ಗಳಿಗೆ. ಇದು ಅಮೆರಿಕಾಗೆ ಸಂಬಂಧಪಟ್ಟಂತೆ, ನಮ್ಮ ಇಂಡಿಯನ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಅಲ್ಲ. ಸೊ ಇಲ್ಲಿ ಅದ್ರ ಬಗ್ಗೆ ಒಂದ್ ಸ್ವಲ್ಪ ನೋಡೋದಾದ್ರೆ, non farm payrolls increased by one lakh fourteen thousand jobs last month after rising by downwardly revised one lakh seventy nine thousand. One lakh seventy nine thousand June ಅಲ್ಲಿ ಇತ್ತು, ಜುಲೈಲಿ ಈಗ ಒನ್ ಲ್ಯಾಕ್ ಫೋರ್ಟೀನ್ ತೌಸಂಡ್ ಗೆ ಬಂದಿದೆ ಇನ್ಕ್ರೀಸ್ಡ್ ನಾನ್ ಪೇರೋಲ್ ಜಾಬ್ಸ್. ಹಾಗೆ ಎಕ್ಸ್ಪೆಕ್ಟೇಷನ್ ನೋಡಬಹುದು, one lakh seventy five thousand jobs gain ಆಗ್ಬೋದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು, ಆದ್ರೆ ಒನ್ ಲ್ಯಾಕ್ ಫೋರ್ಟೀನ್ ತೌಸಂಡ್ ಅಷ್ಟೇ ಆಗಿದೆ. ಇನ್ನು ಆಲ್ಮೋಸ್ಟ್ ಸಿಕ್ಸ್ಟಿ ತೌಸಂಡ್ ಕಡಿಮೆ ಬಂದಿದೆ. ಇಲ್ಲೂ ಕೂಡ ನೋಡಬಹುದು, the labour market is slowing driven by low hiring rather than lay offs. ಅಂದ್ರೆ ಲೇ ಆಫ್ ಮಾಡ್ತಾ ಇಲ್ಲ, ಅಂದ್ರೆ ಕೆಲಸದಿಂದ ತೆಗಿತಾ ಇಲ್ಲ, ಬಟ್ ಹೊಸ ರೆಕ್ರೂಟ್ಮೆಂಟ್ ಮಾಡ್ತಾ ಇಲ್ಲ ಕಂಪನೀಸ್. ಯಾಕೆಂತಂದ್ರೆ ನೋಡಬಹುದು, as the Federal Reserve interest rate hikes in twenty twenty two and twenty three dampen demand. ಹಾಗೆ ಈ ಹಿಂದೆ ಸಾಕಷ್ಟು ಎಕನಾಮಿಸ್ಟ್ ವಾರ್ನ್ ಮಾಡಿದ್ರು ಇದ್ರ ಬಗ್ಗೆ.
ಜಾಸ್ತಿ ದಿನ ಹೈ ಇಂಟ್ರೆಸ್ಟ್ ರೇಟ್ ಇರೋದು ಮಾರ್ಕೆಟ್ಗೆ ಒಳ್ಳೇದಲ್ಲ, ಅದು ರಿಸೆಷನ್ಗೆ ದಾರಿಯಾಗುತ್ತೆ ಅಂತ. ಆದ್ರೆ ಕೆಲವೊಂದು ಜಾಬ್ ಡೇಟಾ ಏನ್ ಬರ್ತಾ ಇತ್ತು ಅದು ಪಾಸಿಟಿವ್ ಇತ್ತು. ಅದೊಂದು ಪಾಸಿಟಿವಿಟಿ ಫೆಡರಲ್ ರಿಸರ್ವ್ ಇಷ್ಟು ದಿನದವರೆಗೂ ರೇಟ್ ಕಟ್ ಮಾಡದೇ ಇರೋಕೆ ಸಪೋರ್ಟ್ ಆಗಿತ್ತು. ಈಗ ಆ ಪಾಸಿಟಿವ್ ಮೊಮೆಂಟಮ್ ಕಟ್ ಆಗ್ತಿದೆ ಅಂತಾನೆ ಹೇಳ್ಬೋದು. ಸೊ ಮುಂದಿನ ದಿನಗಳಲ್ಲಿ ಬಹುಶಃ ಅವ್ರ ರೇಟ್ ಕಟ್ ಅನ್ನ ನೋಡ್ಲಿಕ್ಕೆ ಸಿಗುತ್ತೆ. ಅಷ್ಟರಲ್ಲಿ ಯಾವ ರೀತಿಯ ಡ್ಯಾಮೇಜಸ್ ಆಗುತ್ತೆ ಮಾರ್ಕೆಟ್ ಅಲ್ಲಿ ಅನ್ನೋದನ್ನ ನಾವು ಅಬ್ಸರ್ವ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಇನ್ನು ಒಂದೂವರೆ ತಿಂಗಳು ಟೈಮ್ ಇದೆ ಫೆಡರಲ್ ರಿಸರ್ವ್ ಮೀಟಿಂಗ್ ಮಾಡೋದಕ್ಕೆ. ಇದು ಮಾರ್ಕೆಟ್ಗೆ ಖಂಡಿತ ನೆಗೆಟಿವ್ ನ್ಯೂಸ್ ಹೌದು. ನೋಡೋಣ, ಯಾಕಂದ್ರೆ ಎರಡು ದಿನ ಟೈಮ್ ಇರುತ್ತೆ, ನಾಳೆ ನಾಡಿದ್ದು ಮಾರ್ಕೆಟ್ ರಜೆ ಇರೋದ್ರಿಂದ ಇದೆಲ್ಲವನ್ನು ಕೂಡ ಇದರ ಒಳ ಹೊರಗುಗಳನ್ನ ಸ್ಟಡಿ ಮಾಡಿದ್ಮೇಲೆ market players, especially big players react ಮಾಡ್ತಾರೆ ಸೋಮವಾರ. ಸೊ ಸಾಕಷ್ಟು ಸಮಯ ಇರೋದು ಕೂಡ ಒಂದು ಪಾಸಿಟಿವ್ ಅಂತಾನೆ ಅಂದ್ಕೊಳ್ಬಹುದು ಸೋಮವಾರದ ಸೆಷನ್ಗೆ. ನಂತರ ನಮ್ಮ ಆರ್ ಬಿ ಐಗೆ ಸಂಬಂಧಪಟ್ಟಂತೆ ಗೋಲ್ಡ್ಮನ್ ಸಾಚಸ್ ಅವರು ತಮ್ಮ ಎಕ್ಸ್ಪೆಕ್ಟೇಷನ್ ಅಥವಾ ಎಸ್ಟಿಮೇಷನ್ಸ್ ಅನ್ನ ಇವತ್ತು ಕೊಟ್ಟಿದ್ದಾರೆ. ನೋಡಬಹುದು, R B I to keep rates unchanged, retain stance amid food inflation. So food inflation ಜಾಸ್ತಿ ಇರೋದ್ರಿಂದ ಬಹುಶಃ R B I rate cut ಅನ್ನ ಮಾಡುವಂತ ಚಾನ್ಸಸ್ ಕಡಿಮೆ, ಅನ್ಚೇಂಜ್ಡ್ ಆಗಿ ಇಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನ ಗೋಲ್ಡ್ಮನ್ ಸಾಚಸ್ ಅವರು ಕೊಡ್ತಾ ಇದ್ದಾರೆ. ಅಂದ್ರೆ ಆಗಸ್ಟ್ ಏಳು ಎಂಟನೇ ತಾರೀಕು ನಮ್ಮ ಎಂ ಪಿ ಸಿ ಮೀಟಿಂಗ್ ಇದೆ. ಎಂ ಪಿ ಸಿ ಮೀಟಿಂಗ್ ಅಲ್ಲಿ ರೇಟ್ಸ್ ಅನ್ಚೇಂಜ್ಡ್ ಆಗಿರಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಕೊಡ್ತಿದ್ದಾರೆ. ಸೊ ಹಾಗೆ ನಿಮ್ಗೆ ಎಲ್ರಿಗೂ ಗೊತ್ತಿರೋ ಹಾಗೆ ನಾನು ಕೂಡ ಸಾಕಷ್ಟು ಸಲ ಇನ್ಫ್ಲೇಷನ್ ನ್ಯೂಸ್ ಅನ್ನ ಕವರ್ ಮಾಡಿದ್ದೀನಿ. ಫುಡ್ ಇನ್ಫ್ಲೇಷನ್ ಹೈ ಅಲ್ಲೇ ಇದೆ ಈಗಲೂ ಕೂಡ. ಸೊ ಆ ನಿಟ್ಟಿನಲ್ಲಿ ಬಹುಶಃ ಚೇಂಜ್ ಮಾಡದೇ ಇರಬಹುದು ಅನ್ನುವಂತ ಒಪಿನಿಯನ್ ಅನ್ನ ಗೋಲ್ಡ್ಮನ್ ಸಾಚಸ್ ಅವರು ಕೊಡ್ತಿದ್ದಾರೆ. ಹಾಗೆ ನಮ್ಮ ಆರ್ ಬಿ ಐ ಸಾಕಷ್ಟು ಕಾಶಿಯಸ್ ಆಗಿ ಮೂವ್ ಆಗ್ತಾ ಇದೆ. ಫೆಡರಲ್ ರಿಸರ್ವ್ ರೇಟ್ ಕಟ್ ಮಾಡೋವರೆಗೂ ನಮ್ಮ ಆರ್ ಬಿ ಐ ಅಂತೂ ರೇಟ್ ಕಟ್ ಮಾಡುವಂತ ಚಾನ್ಸಸ್ ತೀರಾ ಕಡಿಮೆ ಅಂತಾನೆ ಹೇಳ್ಬೋದು. So once Fed rate cut ಶುರು ಮಾಡಿದ್ರೆ ಆಗ ನಮ್ಮ ಆರ್ ಬಿ ಐ ಕೂಡ ಕಟ್ ಮಾಡುವಂತ ಚಾನ್ಸಸ್ ಇದೆ. ಸೊ ಅಲ್ಲಿವರೆಗೂ ಕರೆಂಟ್ ರೇಟ್ ಅನ್ನೇ ಮೇಂಟೈನ್ ಮಾಡುವಂತ ಚಾನ್ಸಸ್ ಇದೆ. ಸೊ ನೋಡೋಣ ಏನೆಲ್ಲ ಡಿಸಿಷನ್ ತಗೊಳ್ತಾರೆ, ಹಾಗೆ ಕಮೆಂಟ್ರಿ ಯಾವ ರೀತಿ ಇರುತ್ತೆ ಅದೆಲ್ಲವನ್ನು ಕೂಡ ಆಗಸ್ಟ್ ಎಂಟನೇ ತಾರೀಕು. ಅಲ್ಲಿವರೆಗೂ ಅಂತೂ ಕುತೂಹಲ ಇದ್ದೇ ಇರುತ್ತೆ ಯಾವ ರೀತಿ ಡಿಸಿಷನ್ ಬರ್ಬೋದು ಅಂತ. ಜೊತೆಗೆ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಕೂಡ ಬರ್ತಾನೆ ಇರುತ್ತೆ. ಬಹುಶಃ ರೇಟ್ಸ್ ಅನ್ಚೇಂಜ್ಡ್ ಆಗಿರ್ಬೋದು, ನನ್ನ ಪರ್ಸನಲ್ ಒಪಿನಿಯನ್ ಕೂಡ. So once Fed rate cut ಶುರು ಮಾಡಿದ್ರೆ ನಂತರ ಆರ್ ಬಿ ಐ ಕೂಡ ಕಟ್ ಮಾಡುವಂತ ಚಾನ್ಸಸ್ ಇದೆ. ಅಲ್ಲಿವರೆಗೂ R B I wait and watch policy ಬಳಸಬಹುದು. ಸರಿ ಗೆಳೆಯರೆ, ಈ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.